Trivikram ಮತ್ತೆ ಭವ್ಯ ಅವರ ಜೋಡಿ ಇದೆಯಲ್ಲ, ನಿಜಕ್ಕೂ ಕೂಡ ಹೆಸರುವಾಸಿಯಾಗಿರುವಂತದ್ದು, ಬಹಳಷ್ಟು ಫೇಮಸ್ ಈ ಒಂದು ಜೋಡಿ. ಈ ಒಂದು ಜೋಡಿ ಒಂದಾಗ್ಬೇಕು ಅಂತ ತುಂಬಾ ಜನ ಬಯಸ್ತಾರೆ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಈ ಒಂದು ಜೋಡಿ ಒಂದಾಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ Trivikram ಅವರೇ ಖುದ್ದು ಹೇಳ್ತಾರೆ, Big boss ಮನೆಯಿಂದ ಆಚೆ ಬಂದ್ಮೇಲೆ ಏಜ್ ಗ್ಯಾಪ್ ತುಂಬಾನೇ ಇದೆ, ಮತ್ತೆ ನಮ್ಗೆ ಆ ರೀತಿ ಆಲೋಚನೆ ಬಂದಿಲ್ಲ, ನಾವು ಕೇವಲ ಸ್ನೇಹಿತರು ಅಷ್ಟೇ. ನಮ್ಮ ಒಂದು ಜೋಡಿನ ನೋಡಿ ತುಂಬಾ ಜನ ಇಷ್ಟಪಟ್ಟು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಫ್ಯಾನ್ ಫಾಲೋವಿಂಗ್ ಪೇಜ್ ಗಳನ್ನ ಕ್ರಿಯೇಟ್ ಮಾಡಿದ್ರೆ ನಮ್ಗೆ ತುಂಬಾನೇ ಖುಷಿ ಉಂಟು. ಬಟ್ ನಾವು ನಿಜಕ್ಕೂ ಕೂಡ ಒಂದಾಗೋಕೆ ಸಾಧ್ಯ ಇಲ್ಲ. ಅದು ಜನರ ಒಂದು ಪ್ರೀತಿಯನ್ನ ನಾವು ಪಡ್ಕೊಂಡಿದ್ದೇವೆ, ಆದ ಕಾರಣ ಅವರು ಒಂದಾಗ್ಬೇಕು ಅಂತ ಆಸೆ ಪಡ್ತಾರೆ. ಅವರ ಆಸೆ ಏನು ತಪ್ಪಿಲ್ಲ, ನಾವು ಬೇಡ ಅನ್ನೋದಿಲ್ಲ. ಬಟ್ ಅದು ರಿಯಲ್ ಲೈಫ್ ನಲ್ಲಿ ವರ್ಕೌಟ್ ಆಗೋದಿಲ್ಲ. ನನ್ನ ಏಜ್ ಬೇರೆ, ಭವ್ಯ ಏಜ್ ಬೇರೆ, ಸೊ ಹೀಗಾಗಿ ಅದು ನಡೆಯೋದಿಲ್ಲ. ನಾವು ಕೇವಲ ಯಾವಾಗ್ಲೂ ಕೂಡ ಫ್ರೆಂಡ್ಸ್ ಆಗಿ ಇರ್ತೀವಿ ಅಂತ ಇದೀಗ Trivikram ಅವರು ಖುದ್ದು ಮಾಧ್ಯಮಗಳ ಮೂಲಕ ಮಾತನಾಡ್ತಾರೆ. ಇದೀಗ ಹೊಸ ಪ್ರಾಜೆಕ್ಟ್ ನಲ್ಲಿ Trivikram ಬ್ಯುಸಿ ಆಗಿದ್ದಾರೆ, ಭವ್ಯ ಅವರು ಕೂಡ ಅಷ್ಟೇ ಹೊಸ ಪ್ರಾಜೆಕ್ಟ್ ನಲ್ಲಿ ಬ್ಯುಸಿ ಆಗಿದ್ದಾರೆ. Trivikram ಅವರು ಮುದ್ದು ಸೊಸೆ ಅಂತ ಹೊಸ ಪ್ರಾಜೆಕ್ಟ್ ಅನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬಿಡಿ. ಈ ರೀತಿಯ ಒಂದು ಅದ್ಭುತವಾದಂತಹ ಪ್ರಾಜೆಕ್ಟ್ ಸಿಕ್ಕಿರೋದಕ್ಕೆ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ, ಮೆಚ್ಚುಗೆ ಮಾತನ್ನು ಕೂಡ ತಿಳಿಸ್ತಾರೆ. ನನಗೆ ಒಂದು ಉತ್ತಮವಾದಂತಹ ಪ್ರಾಜೆಕ್ಟ್ ಲಭಿಸಿರುವಂತದ್ದು, ನಾನು ಈಗ ತುಂಬಾನೇ ಬ್ಯುಸಿ ಆಗಿದ್ದೇನೆ, 3 ವರ್ಷದ ಪ್ರಾಜೆಕ್ಟ್ ಇದಾಗಿರುತ್ತೆ ಅಂತ ಕೂಡ Trivikram ತುಂಬಾನೇ ಖುಷಿಯಿಂದ ಮಾತನಾಡಿದ್ದಾರೆ.